ನೀವು ಎಷ್ಟೊಂದು ಕೆರೆ ಹೆಸರು ಕೇಳಿದ್ದೀರಾ? ಕುಕ್ರಳ್ಳಿ ಕೆರೆ, ಕಾರಂಜಿ ಕೆರೆ, ಕುಣಿಗಲ್ ಕೆರೆ, ಮಾಗಡಿ ಕೆರೆ ಕೇಳಿದ್ದೀರಲ್ವಾ? ಹಾಗೆ ಇನ್ನೂ ಒಂದು ಹೆಸರು ಕೇಳಿರ್ತೀರ, ಅಮಾನಿ ಕೆರೆ ಅಂತ. ಏನು ಸ್ವಲ್ಪ ವಿಶೇಷವಾಗಿದೆಯಲ್ಲ ಅಮಾನಿ ಕೆರೆ ಅಂದ್ರೇನು? ಏನಪ್ಪ ಅಮಾನಿ ಕೆರೆ ಅಂತಂದ್ರೆ ಯಾವುದೇ ಗ್ರಾಮಗಳಿಗೂ ಸೇರದಂಥ ಸ್ವತಂತ್ರ ಕೆರೆ ಅಮಾನಿ ಕೆರೆ. ಹಿಂದೆ ಯಾವುದೋ ಕಾಲದಲ್ಲಿ ರಾಜ ನೂರಾರು ಸಾವಿರಾರು ವರ್ಷಗಳ ಕೆಳಗೆ ಯಾವುದೋ ರಾಜ ಅಲ್ಲೊಂದು ಕೆರೆ ಕಟ್ಟಿಸ್ಬಿಡ್ತಾ ಇದ್ದ. ಆಮೇಲೆ ಅಲ್ಲಿದ್ದಂಥ ಸಾಮ್ರಾಜ್ಯವೆಲ್ಲ ನಾಶವಾಗಿ ಹೋಗಿ ಬೇರೆ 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 ಗ್ರಾಮಗಳು ಹುಟ್ಕೊಳ್ತಾ ಇದ್ವು. ಸೊ ಹಾಗಾಗಿ ಈ ಕೆರೆ ಮೇಲೆ ಯಾರ್ದು ಓನರ್ಶಿಪ್ ಇರ್ತಾ ಇರಲಿಲ್ಲ. ಯಾಕೆಂದ್ರೆ ಗ್ರಾಮಗಳು ಇರ್ತಾ ಇದ್ದ ಮುಂಚೆನೇ ಈ ಕೆರೆ ಇರ್ತಾ ಇತ್ತು. ಗ್ರಾಮಗಳು ಆಮೇಲೆ ಹುಟ್ಕೊಳ್ತಾ ಇದ್ವು, ಸುತ್ತ ಒಂದು ಕೆರೆ ಸುತ್ತ ಗ್ರಾಮಗಳು ಹುಟ್ಕೊಳ್ತಾ ಇದ್ವು. ಯಾರಿಗೂ ಅದ್ರ ಮೇಲೆ ಇದು ನಂದು ಅಂತ ಹೇಳಕ್ ಹಕ್ಕಿರ್ತಾ ಇರಲಿಲ್ಲ, ಯಾಕೆಂದ್ರೆ ಈ ಗ್ರಾಮದವರೇನು ಅದನ್ನು ನಿರ್ಮಿಸ್ತಾ ಇರಲಿಲ್ಲ. ಹಾಗಾಗಿ ಎಲ್ಲರೂ ಉಪಯೋಗಿಸಬಹುದಾದಂಥ ಯಾರಿಗೂ ಅಧಿಕಾರವಿಲ್ಲದಂಥ ಕೆರೆಗಳನ್ನ ಅಮಾನಿ ಕೆರೆ ಅಂತ ಕರಿತೀವಿ. ಕೆಲವೊಮ್ಮೆ ಇದು ಪುರಾತನ ಕಾಲದ ರಾಜನಿರ್ಮಿತ ಕೆರೆಗಳು, ಕೆಲವೊಮ್ಮೆ ಇದು ನೈಸರ್ಗಿಕ ಕೆರೆಗಳು ಆಗಿದ್ದರಿಂದ ಯಾರಿಗೂ ಇದ್ರ ಮೇಲೆ ಅಧಿಕಾರ ಇರ್ತಾ ಇರಲಿಲ್ಲ. ನಮ್ದು ಅಂತ ಹೇಳ್ಕೊಳಕ್ಕೆ ಅಧಿಕಾರ ಇರ್ತಿರ್ಲಿಲ್ಲ, ಯಾಕೆಂದ್ರೆ ನಾವು ಮಾಡಿದ್ದಲ್ಲ, ಅದು ನೈಸರ್ಗಿಕವಾಗಿತ್ತು ಅಥವಾ ಪುರಾತನ ಕಾಲದಲ್ಲಿ ಯಾವುದೋ ರಾಜ ಮಹಾರಾಜ ಮಾಡಿದ್ನೋ. ಹಾಗಾಗಿ ಅದನ್ನ ಯಾರಿಗೂ ಅಧಿಕಾರವಿಲ್ಲದೆ ಎಲ್ಲರೂ ಸಮಾನವಾಗಿ ಅನುಭವಿಸಬಹುದಾದಂಥ ಕೆರೆ ಅಮಾನಿ ಕೆರೆ. ನನಗೆ ಗೊತ್ತಿರಂಗೆ ತುಮಕೂರಲ್ಲಿ ಒಂದು ಅಮಾನಿ ಕೆರೆ ಇದೆ. ನಿಮ್ಮ ನಿಮ್ಮೂರಲ್ಲಿ ಎಲ್ಲೆಲ್ಲಿ ಅಮಾನಿ ಕೆರೆ ಇದೆ ನೋಡಿ ನನಗೆ ಹೇಳಿ, ಗೊತ್ತಾಯ್ತಾ?